ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ರಾಜರ ಬಗ್ಗೆ ಅಥವಾ ಯಾವುದೇ ಮೊಘಲರ ಬಗ್ಗೆ ನಾವು ಮುಚ್ಚಿಟ್ಟಂಥ ಇತಿಹಾಸವನ್ನು ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಬಿಜೆಪಿ ಹೇಳುತ್ತೆ. ಬಟ್ ಇಲ್ಲಿ ಖ್ಯಾತ ಇತಿಹಾಸಕಾರರಾಗಿರ್ತಕ್ಕಂಥ ರೋಮಿಲಾ ಥಾಪರ್, ಆಡ್ರೆ ತುಷ್ಕೆ ಇವರೇನು ಟ್ರಸ್ಟ್ಗೆ ಅವರೇನು ಹೇಳ್ತಾರೆ ಅಂದರೆ, ಹಿಸ್ಟ್ರಿಯನ್ನು ಯಾವುದೇ ಕಾರಣಕ್ಕೂ ಕಮ್ಯುನಲ್ ದೃಷ್ಟಿಯಿಂದ ಒಂದು ಕಡೆ ತೋರಿಸೋದು ತಪ್ಪು, ಇದು ದೂರಗಾಮಿ ದುಷ್ಪರಿಣಾಮ ಬೀರುತ್ತೆ ಅಂತೇಳಿ ಹೇಳ್ತಾರೆ ಉತ್ಕರ್ಷ್.
ಸರ್ ನೋಡಿ, ಮೊದಲನೇದಾಗಿ ರೋಮಿಲಾ ತಾಪರ್ ಅವರು ಹೇಳತಕ್ಕಂಥ ಅಂಶಗಳನ್ನ ನಾವು ಯಾರು ಒಪ್ಲಿಕ್ಕೆ ತಯಾರಿಲ್ಲ ಬಿಡಿ. ಯಾಕಂದ್ರೆ ಅವರ ಇತಿಹಾಸ, ಅವರ ಇತಿಹಾಸದ ಬಗ್ಗೆ ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಅವ್ರು ಯಾವ ರೀತಿ ಇತಿಹಾಸವನ್ನ ತಿರ್ಚಿದ್ರು, ಯಾವ ನರೇಟಿವ್ಗಳನ್ನ ಸೆಟ್ ಮಾಡಿದ್ರು ಅಂತ. ಸರ್ ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ನಾವು ಓದ್ತಿರ್ತಕ್ಕಂಥದ್ದು ಇತಿಹಾಸ, ನಾವು ಸೈನ್ಸ್ ಓದ್ತಾ ಇಲ್ಲ, ಮ್ಯಾಥಮೆಟಿಕ್ಸ್ ಓದ್ತಾ ಇಲ್ಲ.
ಕರೆಕ್ಟ್.
ಹೊಸದಾಗಿ ಏನೋ ಈಕ್ವೇಶನ್ ಕೊಡಬೇಕು, ಹೊಸದಾಗಿ ಯಾವ್ದೋ ಫಾರ್ಮುಲೇಷನ್ ಕೊಡಬೇಕು ಅಂದ್ರೆ ಇದು ಇತಿಹಾಸ. ಇತಿಹಾಸವನ್ನು ಇತಿಹಾಸದ ರೀತಿಯಲ್ಲೇ ಹೇಳಬೇಕು. ಈಗ ಬಾಬರ್ ಒಬ್ಬ ಕ್ರೂರಿ, ದುರಾಡಳಿತವನ್ನು ನಡೆಸಿದಂಥದ್ದು, ದಬ್ಬಾಳಿಕೆಯನ್ನು ಮಾಡಿದಂಥದ್ದು ಹೇಳಬೇಕು ಜನಗಳ ಮುಂದೆ. ಔರಂಗಜೇಬ್ ಮಾಡಿದಂಥ ಕ್ರೌರ್ಯ ಅಂತದ್ದು, ಯಾವ ರೀತಿ ಹಿಂದೂ ದೇವಸ್ಥಾನಗಳನ್ನ ಧ್ವಂಸ ಮಾಡ್ದ, 46 ಲಕ್ಷ ಹಿಂದೂಗಳ ನರಮೇಧ ಮಾಡ್ದ, ಅದನ್ನ ಹೇಳ್ಬೇಕಲ್ಲ ನೀವು ವಿದ್ಯಾರ್ಥಿಗಳು. ಹೇಳಬೇಡಿ ಅಂತಂದ್ರೆ ಇತಿಹಾಸ ಮತ್ತೆ ಇನ್ಯಾರಿಗೆ ಹೇಳ್ಬೇಕು?
ಇದು ಹಿಂದೂಗಳ ನರಮೇಧನ, ತನ್ನ ವಿರುದ್ಧ ಯಾರು ಸಿಡಿದು ಬಿದ್ರ ಅವ್ರ ವಿರುದ್ಧದ ಒಂದು ಶತ್ರುಗಳ ನರಮೇಧನ, ಹಿಂದೂ ನರಮೇಧನ.
ಇದು ಬಹಳ ಸ್ಪಷ್ಟ.
Be specific, be specific.
ಹಿಂದೂಗಳ ನರಮೇಧ, ಹಿಂದೂಗಳ ನರಮೇಧ, 46 ಲಕ್ಷ ಹಿಂದೂಗಳನ್ನ ನರಮೇಧ ಮಾಡಿರ್ತಕ್ಕಂಥ, ಅದು ಬಿಟ್ಟು ಬೇರೆ ಅವರು ಅವ್ರ ವಿರುದ್ಧ ಬಂದಂತವ್ರನ್ನ ಅವರು ಸಾಯಿಸಿದಂಥದ್ದೆಲ್ಲವೂ ಕೂಡ
Okay.
ಎಷ್ಟು 46,000?
ಇತಿಹಾಸದ 46 ಲಕ್ಷ, 46 ಲಕ್ಷ.
46 ಲಕ್ಷ ಅಂತ.
ಮತ್ತೆ ಬಹಳ ಸ್ಪಷ್ಟವಾಗಿ akbar ಬಗ್ಗೆ ಹೇಳಬೇಕು ಅಂದ್ರೆ ಬಹಳ ಸ್ಪಷ್ಟ ಅಲ್ಲ, ಒಂದ್
ಅಂದ್ರೆ ಇಂಡಿಯಾದ ಪಾಪ್ಯುಲೇಷನ್ ಅಷ್ಟು ಇರ್ಲಿಲ್ಲ.
ಓಕೆ.
ಸ್ಪಷ್ಟವಾಗಿ ಕೇಳಿ ಸರ್, ಹಿಂದೂಗಳ ಸಂಖ್ಯೆ,
ಸುಳ್ಳು ಹೇಳೋದನ್ನ ನಿಲ್ಸ್ರಿ, ಸುಳ್ಳು ಹೇಳೋದನ್ನ ನಿಲ್ಸಿ.
ಇರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಇರ್ತಕ್ಕಂಥದ್ದು,
ಸ್ವಾತಂತ್ರ್ಯ ಬಂದಾಗ ಎಷ್ಟಿತ್ತು? ಅಲ್ಲ, ಸ್ವಾತಂತ್ರ್ಯ ಬಂದಾಗ
ಒಂದ್ ನಿಮಿಷ,
ಇತಿಹಾಸದ
ಭಾರತ
ಸ್ವಾತಂತ್ರ್ಯ ಬಂದ
ಪುಟಗಳಲ್ಲಿ ಇರ್ತಕ್ಕಂಥದ್ದು.
ಜನಸಂಖ್ಯೆ ಎಷ್ಟಿತ್ತು?
akbar ಒಬ್ಬ ಸಲೀಂ ಎನ್ನುವಂತ ಒಬ್ಬ ವ್ಯಕ್ತಿ ಬಹಳ ಹ್ಯಾಂಡ್ಸಮ್ ಆಗಿದ್ದ, ಬಹಳ ಒಬ್ಬ ಪ್ರತಿಭಾವಂತ ಎನ್ನುವ ಕಾರಣಕ್ಕೆ ಅವ್ನು ಮುಸಲ್ಮಾನ್, ಅವನನ್ನೇ ಬಿಡ್ಲಿಲ್ಲ akbar, ಅವನನ್ನೇ ಗುಂಡಿಟ್ಕೊಂಡ. ಎಲ್ಲಿ ನನಗ್ ಮುಂದಿನ ದಿನಮಾನಗಳಲ್ಲಿ ಅವನು ವಿರೋಧ ಆಗ್ತಾನಂತ.
ಅಂದ್ರೆ ಯಾಕೊಂದಾಗಾದ್ರೆ why did you kill?
ಬಹಳ ಸ್ಪಷ್ಟವಾಗಿ ಅಂದ್ರೆ ನಾವಿಲ್ಲಿ ನೋಡಿ ಸರ್, ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಧರ್ಮದ ಆಧಾರದ ಮೇಲೆ ಮಾಡಿದಂತ ಮತಾಂತರಗಳನ್ನ, ಧರ್ಮದ ಆಧಾರದ ಮೇಲೆ ಮಾಡಿದಂತ ನರಮೇಧಗಳನ್ನ ನಾನು ಚಾಲೆಂಜ್ ಮಾಡ್ತೀನಿ.
ಅಂದ್ರೆ ಇದು ಧರ್ಮಾಧಾರಿತವಾದ ಕೊಲೆ ಅಲ್ಲ.
ಶಿವಾಜಿ, ಕೃಷ್ಣದೇವರಾಯ ಇಂಥ ಹಿಂದೂಗಳ ದೊರೆಗಳ ಹೆಸರನ್ನು ತಗೊಂಡು ಎಷ್ಟು ಜನ ಮುಸಲ್ಮಾನರನ್ನ ನೀವು ನರಮೇಧ ಮಾಡಿದ್ರು? ಉದಾಹರಣೆ ಕೊಡ್ರಿ ನೀವು ಇತಿಹಾಸದ ಅಂಶಗಳಲ್ಲಿ. ನಾನ್ I can quote, non with faction ಕೊಡ್ಬೋದು. ಈಗ ಹೇಳಿದ್ನಲ್ಲ, ಔರಂಗಜೇಬ್ 46 ಲಕ್ಷ ಹಿಂದೂಗಳನ್ನ ಮತಾಂತರ ಮಾಡ್ದ, ಕೊಂದ ಅವನು. ಗುರು ತೇಗ್ ಬಹದ್ದೂರನ್ನ ಯಾವ ರೀತಿ ನಡ್ಸ್ಕೊಂಡ, ಸಂಭಾಜಿ ಮಹಾರಾಜರನ್ನ ಯಾವ ರೀತಿ ನಡ್ಸ್ಕೊಂಡ, ಅವರ ಕಾಲ್ಗಳನ್ನ ಕಣ್ಣುಗಳನ್ನ ಕತ್ತರಿಸಿ ಆ ಕಣ್ಣುಗಳಿಗೆ ಉಪ್ಪಿನಕಾಯಿ ಹಾಕ್ದಂಥದ್ದು, ಅರ್ಶಿನ ಪುಡಿ ಹಾಕ್ದಂಥದ್ದು ಇತಿಹಾಸದ ಅಂಶಗಳಲ್ಲಿಲ್ವಾ?
ಯಾಕೆ
ಹಾಗಾದ್ರೆ ನೀವು ಶಿವಾಜಿ ಮಹಾರಾಜ್, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಒಂದು ಊರಿನ ಮೇಲೆ ದಂಡೆತ್ತಿ ಹೋದಾಗ ಅವನು ಮುಸಲ್ಮಾನ್ ಹೆಣ್ಮಕ್ಕಳಿಗೆ ರಕ್ಷಣೆಯನ್ನ ಕೊಟ್ಟ, ಇದು ಬಹಳ ಸ್ಪಷ್ಟ.
ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಏನ್ ನಡೀತು?
Fine fine. Nanjaraj Aras sir, Nanjaraj Aras sir, ಈ ಐತಿಹಾಸಿಕ ದೊರೆಗಳು, ಆಳ್ವಿಕೆಗಾರರು ಅಥವಾ ಮುಘಲರು, ರಾಜರು, ಎಲ್ಲ ಕಾಲದಲ್ಲಿ ಎಲ್ಲ ರಾಜರುಗಳು ಶತ್ರುಗಳನ್ನ ಕಂಡಂತ ಬಗೆನ ಅದು, ಅಥವಾ ಧರ್ಮ ಅನ್ನೋ ಒಂದು ವಿಚಾರ ಇಟ್ಕೊಂಡು ಮಾಡದಂತಹ ಕೆಲವು ಕೆಲಸಗಳು ತುಂಬಾ ನೀಚತನದಿಂದ ಕೂಡಿದ್ವಾ ಅಂತ?
ಸರ್, ನೀವು ಎರಡು ಮಾತು ಹೇಳಿದ್ರಿ. ಔರಂಗಜೇಬ್ ಬಗ್ಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವಾಗ ಆಗ್ಲೇ ಹೇಳ್ಬೇಕಾಯ್ತು, ಬ್ರೇಕಲ್ಲಿ ಮುಂಚೆ ಹೇಳ್ಬೇಕಾಯ್ತು. ಔರಂಗಜೇಬು ರಾತ್ರಿ ರೆಕಾರ್ಡಲ್ಲಿ ಇರೋದು ನಾನು ಹೇಳ್ತಾ ಇರೋದು. ಪ್ರತಿದಿನ ಅವನು ಕುರಾನ್ ಕಾಪಿ ಮಾಡ್ತಾ ಇದ್ದ, ಪ್ರತಿಗಳು ಮಾಡಿ ಅದು ಮಾರಾಟ ಆದ ನಂತರ ಅವ್ನು ರಾತ್ರಿ ಊಟ ಮಾಡ್ತಾ ಇದ್ದ. ಇದು ಪರ್ಷಿಯನ್ ಪುಸ್ತಕದಲ್ಲಿರೋ ರೆಕಾರ್ಡ್ ನಾನು ಹೇಳ್ತಾ ಇದ್ರು, ನಾನು ಓದಿರೋ ರೆಕಾರ್ಡ್ ಆಯ್ತಾ. ಅದನ್ನ ನಾವು ಹೇಳೋದಿಲ್ಲ, ಅದನ್ನ ನಾವು ಹೇಳಲ್ಲ. ಅವನ ಒಳ್ಳೆ ಗುಣ ಇದ್ರೆ ಅದನ್ನು ಹೇಳಲ್ಲ. ಇಲ್ಲಿ ಈಗ ನೀವು ಮಾತಾಡೋದು ಕೇಳ್ತೀರಲ್ಲ ನಾನು, ಅವರವರ ಪಕ್ಷ ಧರ್ಮದ ನಿಲುವಿಗೆ ತಕ್ಕಂತೆ ಮಾತಾಡ್ತಾರೆ. 46 ಲಕ್ಷ ಜನಗಳನ್ನ ಕೊಂದ ಕೊಂದ ಅಂತ ಹೇಳಿದ್ರು. ಯಾರೋ ಸ್ನೇಹಿತರು ಹೇಳಿದ್ರು, 46 60 ಎಷ್ಟೋ ಹೇಳಿದ್ರು. ಅಲ್ಲಿಂದ ಅವನು ಬಂದದ್ದು ಎಲ್ಲಿಂದ? ಅವ್ರು ಇಂಡಿಯಾದವನಲ್ಲ, ಅವನು ಬಂದದ್ದೇ ಅಲ್ಲಿಂದ, ಅವ್ನು ಹೊರಗಡೆಯಿಂದ ಬಂದ. ಅಲ್ಲಿಂದ ಬಂದವರು ಅವನ ಮಾನಸಿಕ ಸ್ಟ್ಯಾಂಡರ್ಡ್ ಏನಿತ್ತು, ಅಲೆಕ್ಸಾಂಡರ್ದೇ ಬೇರೆ, ಇನ್ನೊಬ್ಬದ್ದೇ ಬೇರೆ.
ಓಕೆ,
ಈ ಥರದಲ್ಲಿ ಕೊಲೆ ಮಾಡ್ದ ಅಂತ ಹೇಳಿದ್ರು. ಯುದ್ಧದಲ್ಲಿ ಕೊಲೆ ಮಾಡಿದ್ನ ಇಲ್ಲ ನಿಲ್ಸಿ ಗುಂಡೊಡುತ್ತ? ಇಲ್ಲಿ ದ್ವೇಷ. ಬ್ರಿಟಿಷರು ಏನ್ ಮಾಡಿದ್ರು, ನಾವು ಇದೇ ಹಿಂದೂ ರಾಜ್ಯ, ಬ್ರಿಟಿಷರು ಬಂದದ್ದು ಬೆಳವಣಿಗೆ ಎಷ್ಟು ಜನ, ಅವ್ರು ಗುಲಾಮಗಿರಿ ಸ್ವೀಕರಿಸಿದ್ವಿ ನಾವು. ಅವಾಗ ಉತ್ತರ ಭಾರತದಲ್ಲಿ ಇದ್ದಂಥ ಅಷ್ಟು ರಾಜ್ಯಗಳು ಒಂದಾಗಿ ಬಾಬರ್ನ ಇನ್ನೊಬ್ಬನ ಯಾಕೆ ಓಡ್ಸಕ್ಕಾಗ್ಲಿಲ್ಲ? ಇವರಲ್ಲಿ ಒಮ್ಮತ ಇಲ್ಲ, ಇವ್ರ ಅವ್ರ ಮೇಲೆ ದ್ವೇಷ, ಅವ್ರ ಇವ್ರ ಮೇಲೆ ದ್ವೇಷ. ಬ್ರಿಟಿಷರ್ ಬಂದಾಗ ನಾವು ಅದನ್ನೇ ಮಾಡಿದ್ದು. ಇಲ್ಲಿ ವ್ಯಕ್ತಿಗಳ ಮಾನಸಿಕ ಚಿಂತನೆಗೆ ತಕ್ಕಂತೆ ದಾಖಲಾತಿಗಳನ್ನ ನಾವು ಸೃಷ್ಟಿ ಮಾಡ್ತೀವಿ. ಔರಂಗಜೇಬನಿದ್ದ ಒಳ್ಳೆ ಗುಣ ಯಾತಕ್ಕೆ ಕೇಳಲಿಲ್ಲ, ಅದನ್ನು ಹೇಳಲ್ಲ. ಅದೇ ಬರೀ ಅವ್ರು ಕುರಾನ್ ಕಾಪಿ ಮಾಡಿ ಮಾರಾಟ ಮಾಡಿ ಆಮೇಲೆ ಊಟ ಮಾಡಿ ಮಲಗ್ತಾ ಇದ್ದವನು, ಅದನ್ನೇ ಕೇಳಲ್ಲ. ಅದು ಒಳ್ಳೆ ಗುಣ ಅಲ್ವಾ ಅದು?
ಇಲ್ಲಿ ಅವಾಗ ಏನಾಗುತ್ತೆ, ಔರಂಗಜೇಬ್ ಮುಸ್ಲಿಮ ಕುರಾನು ಭಗವದ್ಗೀತೆನೇ ಕಾಪಿ ಮಾಡಲಿಲ್ಲ ಅವನು.
ಹ್ಮ್ ಹ್ಮ್
ಅಲ್ಲ, ಅವರ ಚಿಂತನೆ ಏನಿತ್ತು, ತನ್ನ ಧರ್ಮದ ಒಂದು ಗ್ರಂಥವನ್ನ
ಹ್ಮ್ ಹ್ಮ್
ಸರ್, ಅವನ್ ಚಿಂತನೆ ಇತ್ತು, ಬಟ್ ಆ ಚಿಂತನೆಯನ್ನು ಹೇರುವಂತ ಕೆಲಸ ಮಾಡಿದ್ ನಾವು ವಿರೋಧ ಮಾಡ್ತಾ ಇರೋವಂಥದ್ದು.
ಕಾಪಿ ಮಾಡಿ ಪ್ರಚಾರ ಮಾಡಬೇಕು.
ಅವನ ಚಿಂತನೆ ಏನೇ ಇರ್ಲಿ ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ಅವ್ನ್ ಮುಸಲ್ಮಾನನೇ ಆಗಿರ್ಲಿ, ಆದ್ರೆ ಅದನ್ನ ಜನಗಳ ಮೇಲೆ ಯಾವ ರೀತಿ ಹೇರ್ದ ಅನ್ನೋದು ನಾವು ಹೇಳ್ತಿರೋಂಥದ್ದು. ಅವ್ನ್ ಮುಸಲ್ಮಾನ ಅನ್ನೋ ಕಾರಣಕ್ಕೆ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ.
ನೋಡಿ, ಒಂದು ವಿಚಾರವನ್ನು
ಅವನು ಯಾವ ರೀತಿ ಆ ಧರ್ಮವನ್ನ ಆ ಚಿಂತನೆಯನ್ನು ಹೇರುವಂತ ಕೆಲಸ ಮಾಡೋದು, ಇದನ್ನ ಪ್ರಶ್ನೆ ಮಾಡ್ತಿರೋದು ನಾವು.
ನಿಮಿಷ ನಿಮಿಷ ಮುಖೇಶ್, ಒಂದು ನಿಮಿಷ ಒಂದು ನಿಮಿಷ ನಿಮಿಷ.
ಬಂದೆ ಬಂದೆ
ಹಾಂ, ಆಯ್ತು, ಮಾತಾಡಿ ಮಾತಾಡಿ ನಂಜರಾಜ ಅರಸ್ ಅವರೇ.
ಅಲ್ಲ, ಹಾ ಹೇಳಿ ಸ್ವಾಮಿ.
ಈಗ ಅವನು ಧರ್ಮದ ಕುರಾನನ್ನ ಅವನು ಮಾರಾಟ ಮಾಡಿಕೊಂಡು ಅವನು ಊಟ ಮಾಡಿದ್ರೆ ಅದಕ್ಕೆ ಹಿಂದೂಗಳಿಗಾಗಿದ್ದೇನು, ಭಾರತಕ್ಕಾಗಿದ್ದೇನು?
ಅಲ್ಲ, ಇಲ್ಲಿ ಒಳ್ಳೆ
ಅದರಿಂದ ಅವನು ಇನ್ವೇಡರ್ ಆಗಿ ಬಂದ, ಆಚೆಯಿಂದ ಬಂದಿದ್ದ, ಅವನು ಧರ್ಮ ಪ್ರಚಾರ ಮಾಡಬೇಕಾಗಿತ್ತು, ಮತಾಂತರ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾಡ್ಕೊಂಡ ಅಂತ ಹೇಳಬಹುದಾ ನಾವು?
ಹೇಳ್ತಾ ಇದ್ದೀರಲ್ಲ, ಈಗ ಹೊರಗಡೆಯಿಂದ ಬಂದವರು, ಅವ್ರು ಬಂದದ್ದು ಎಲ್ಲಿಂದ?
ಹ್ಮ್ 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 ಮಧ್ಯ ಏಷ್ಯಾ ಅಂತ ಹೇಳ್ತಾರೆ. ಹ್ಮ್
ಮುಸ್ಲಿಂ ಡಾಮಿನೇಟೆಡ್ ಏರಿಯಾಯಿಂದ ಬಂದರು, ಆಯ್ತಾ?
ಹ್ಮ್
ಅಲ್ಲಿಂದ ಬಂದರು.
ಹ್ಮ್
ಅವ್ರು ಹಿಂದೂ ಧರ್ಮ ಪ್ರಚಾರ ಮಾಡಕ್ ಬಂದ್ರು ಅವ್ರು ಇಂಡಿಯಾಕ್ಕೆ.
ಹ್ಮ್
ಅವ್ರು ಬಂದದ್ದು ಯಾತಕ್ಕಿಲ್ಲಿ?
ಹ್ಮ್
ತನ್ನ ಹಿಡಿತವನ್ನ ಭದ್ರ ಮಾಡ್ಕೋಬೇಕು, ತನ್ನ ರಾಜ್ಯವನ್ನ ಬೆಳೆಸ್ಬೇಕು, ತನ್ನ
ಸಾಮ್ರಾಜ್ಯ ವಿಸ್ತರಣೆ
ಧರ್ಮವನ್ನ ವಿಸ್ತಾರ ಮಾಡ್ಬೇಕು.
ಧರ್ಮವನ್ನ ಪ್ರಚಾರ ಮಾಡಬೇಕು, ಅದಕ್ಕೆ ಅವ್ರು ಬಂದದ್ದು.
ಹ್ಮ್ ಹ್ಮ್ ಈಗ ನಂಜರಾಜ ಅರಸ್ ಸರ್, ನನ್ನ ಕ್ವಶನ್ ಏನು ಗೊತ್ತಾ ಸರ್?
ಇಲ್ಲಿ ಪ್ರತಿಯೊಬ್ಬರು ತನ್ನ
ಈಗ ಇಲ್ಲಿ ನಂಜರಾಜ ಅರಸ್ ಸರ್, ನನ್ನ ಕ್ವಶನ್ ಏನು ಅಂದ್ರೆ, ಇಡೀ NCERT ಇದೆಯಲ್ಲ, ಇವರು ಆ ಔರಂಗಜೇಬ್ ಬಂದಿದ್ದು ಹೇಳಿ, ಅವನು ಧರ್ಮ ಪ್ರಚಾರ ಮಾಡಿದ್ದು ಹೇಳಿ, ಅವನು ಕೆಟ್ಟ ಕೆಲಸನೂ ಹೇಳಿ, ಅವ್ನು ಒಳ್ಳೆ ಕೆಲಸನೂ ಹೇಳಿ, ಅಕ್ಬರಂದು ಹೇಳಿ, ಬಾಬರ್ದು ಹೇಳಿ ಅಂತ ಹೇಳಿದ್ರು ತಪ್ಪಾ?
ಹಾ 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 ಹಾ
ಅವ್ರದ್ದು ಇನ್ನೊಂದು ಫೇಸ್ ತೋರಿಸಿದ್ರೆ ತಪ್ಪಾ ಅಂತ ಪ್ರಶ್ನೆ ಇಲ್ಲಿ.
ಇಲ್ಲ ಹೇಳ್ಬೇಕು.
ಹಾ
ಇಲ್ಲೇನ್ ಮಾಡ್ತಾರೆ ಇವರು? ಕೆಟ್ಟದ್ದು ಹೇಳ್ತಾರೆ, ಒಳ್ಳೇದು ಹೇಳಲ್ಲ.
ಹ್ಮ್ ಹ್ಮ್
ಈಗ akbar ಆಸ್ಥಾನದಲ್ಲಿ ಈಗ ಜೋಧಾಬಾಯಿ akbar ಕತೆ ಗೊತ್ತು ನಿಮ್ಗೆ?
ಹ್ಮ್ ಹ್ಮ್ ಮದುವೆ ಆಗಿದ್ದ ಅವಳ.
ರಾಜಸ್ಥಾನದವ್ರು ಹೇಗೆ ಹೊಂದ್ಕೊಂಡಿದ್ರು ಅವ್ರ ಜೊತೆ ಗೊತ್ತು.
ಹ್ಮ್
ಆ akbar ಅವ್ರು ಹೇಗಿದ್ರು?
ಹ್ಮ್
ಅವರು akbar ಕಾಲದೊತ್ತಿಗೆ ಅವ್ರು ಬೆಳೆದ ವಾತಾವರಣ, ಅವ್ರ ಸ್ವಂತ ಚಿಂತನೆಯಿಂದ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಬಾಬರ್ ಬಂದಂತ ಪರಿಸ್ಥಿತಿ ಇವತ್ತಿಲ್ಲ ಅಂತ ಅವ್ರು ಯೋಚನೆ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ದ, ಮುಘಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋದ.
ಹ್ಮ್ ಓಕೆ,
ಇವರು ಅದೇ ತರ ಹೋದ್ರು.
ಫೈನ್ ಫೈನ್.
ಇಲ್ಲಿ ನಾವು ಬದಲು ಅವರ ಬಂದ ಬದಲ ಸ್ಥಿತಿ, ನಮ್ಮ ಕಲುಷಿತ ಚಿಂತನೆ, ಇವರು ಒಟ್ಟಿಗೆ ಆಗ್ತೀವಿ ನಾವು.
ಹ್ಮ್ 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 ಹ್ಮ್
ಈಗ ಒಂದು ಹೊಸ ರಮಾಕಾಂತ್ ಹೊಸ ಉದಾಹರಣೆ ತಗೊಳ್ರಿ.
ಹ್ಮ್ ಹ್ಮ್
ಏನು 3 ವರ್ಷದಿಂದ ಕೊರೋನಾ ಬಂತು, ಹೌದ್ ತಾನೆ?
ಹ್ಮ್ ಹೌದು.
ಕೊರೋನಾ ಬಂದಾಗ
ಹ್ಮ್
ಸನ್ಮಾನ್ಯ ಪ್ರಧಾನಮಂತ್ರಿಯವರು 24 ಗಂಟೆಗಳಲ್ಲಿ ಜನ ಊರು ಬಿಟ್ಟು ಅವ್ರ ಸ್ಥಳಕ್ಕೆ ಹೋಗ್ಬೇಕು ಅಂದ್ರು. ಎಷ್ಟು ಜನ ಸತ್ರು ದಾರಿಯಲ್ಲಿ?
ಸರ್, ನೀವು ಯಾವ್ದಕ್ಕೋ
ಒಂದು ನಿಮಿಷ,
ಸಾವಿರಾರು ಜನ ಸತ್ರು.
ಯಾವ್ದನ್ನೋ, ಅಲ್ಲ ಸರ್ ಒಂದ್ ನಿಮಿಷ, ನೀವು ಯಾವ್ದಕ್ಕೋ ಯಾವ್ದನ್ನೋ ಹೇಳುವಂಥದ್ದು ಹೇಗ್ sir ಮಾಡ್ತೀರಾ?
allow him to speak, allow him to speak. ಒಂದು ನಿಮಿಷ, ಮಾತಾಡಿ.
ಅಲ್ಲ ಬಂದೆ ಇಲ್ಲ ಅಲ್ಲ, ಯಾವುದಕ್ಕೋ ಬಂದೆ ಕೇಳ್ರಿ ರೇ, ಕೇಳ್ರಿ, ಕೇಳ್ಬಿಟ್ಟು ಆಮೇಲೆ ಮಾತಾಡ್ರಿ.
ಮಧ್ಯೆ ಮಾತಾಡಬೇಡಿ. ನಿಮ್ಮ ಒಂದು ನಿಮಿಷ ಬಂದ.
ಈಗ ಮೋದಿಯ ಪ್ರಧಾನಮಂತ್ರಿಯವರ ಆದೇಶ ಮಾಡಿದ್ದು ಅವರ ದೃಷ್ಟಿಯಲ್ಲಿ ಒಳ್ಳೆಯದು, ಅದಕ್ಕೆ ಆದೇಶ ಮಾಡಿದ್ರು. ಅದು ಪರಿಣಾಮ ಏನಾಯ್ತು? ಸಾಮಾನ್ಯವಾದ ಬೇರೆ ಜನಗಳ ದೃಷ್ಟಿಯಲ್ಲಿ ಕೆಟ್ಟದಾಯ್ತು. ಅದನ್ನು ಆದೇಶ ಮಾಡಿದವ್ರು ಯೋಚನೆ ಮಾಡಿದ್ರ? ಆದೇಶ ಮಾಡಿದವ್ರು ಯೋಚನೆ ಮಾಡಲಿಲ್ಲ. ಅದೇ ಥರದಲ್ಲಿ ಅವತ್ತು ಹೊರಗಡೆಯಿಂದ ಬಂದವರು, ಹೊರ ರಾಜ್ಯದಿಂದ ಬಂದ ಹೊಸ ಧರ್ಮೀಯ ಏನ್ ಆದೇಶ ಮಾಡ್ದ, ಅವ್ರ ಧರ್ಮ ಪ್ರಚಾರಕ್ಕೆ ತಕ್ಕಂತೆ ಅವರ